ಯೆಹೋವನೇ, ನಿನ್ನಲ್ಲಿ ಮನಸ್ಸಿಟ್ಟಿದ್ದೇನೆ, ನನ್ನ ದೇವರೇ, ನಿನ್ನನ್ನೇ ನಂಬಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ವಾಕ್ಯವು ಈ ರೀತಿಯಾಗಿ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಯೆಹೋವನೇ, ನಿನ್ನಲ್ಲಿ ಮನಸ್ಸು ಇಟ್ಟಿದ್ದೇನೆ. ಹೌದು ಪ್ರೇರೆ, ಭಕ್ತನಾಗಿರುವ ದಾವೀದನು ಬರಿತಾ ಇದ್ದಾನೆ, ದೇವರೇ, ನಾನು ನಿನ್ನಲ್ಲಿ ಮನಸ್ಸಿಟ್ಟಿದ್ದೇನೆ. ಹೌದು ಪ್ರೇರೆ, ನಾವು ಕೂಡ ದೇವರಲ್ಲಿ ಮನಸ್ಸಿಡಬೇಕಾಗಿದೆ. ದೇವರೇ, ನಾನು ನಿನ್ನಲ್ಲಿ ಏನು ಮಾಡಿದ್ದೇನೆ ಅಂದ್ರೆ ಮನಸ್ಸು ಇಟ್ಟಿದ್ದೇನೆ. ಇವತ್ತು ಲೋಕದಲ್ಲಿ ನಾವು ಅನೇಕ ವಿಷಯಗಳಲ್ಲಿ ನಮ್ಮ ಮನಸ್ಸುಗಳನ್ನು ಇಡುತ್ತೇವೆ. ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗ್ತಕ್ಕಂಥದ್ದಾಗಿದೆ. ಆದರೆ ಇಲ್ಲಿ ಭಕ್ತನು ಹೇಳುತ್ತಾನೆ, ದೇವರೇ, ನಾನು ನಿನ್ನಲ್ಲಿ ಏನು ಮಾಡಿದ್ದೇನೆ ಅಂದ್ರೆ ಮನಸ್ಸು ಇಟ್ಟಿದ್ದೇನೆ. ನಾನು ನಿನ್ನಲ್ಲಿ ಏನು ಮಾಡಿದ್ದೇನೆ ಅಂತಂದ್ರೆ, ಮತ್ತೆ ಕೆಳಗಡೆ ಆತನು ಹೇಳುತ್ತಾನೆ, ನನ್ನ ದೇವರೇ, ನಿನ್ನನ್ನೇ ನಾನೇನು ಮಾಡಿದ್ದೇನೆ ಅಂದ್ರೆ ನಂಬಿದ್ದೇನೆ. ನಾನು ದೇವರನ್ನು ನಂಬಿದ್ದೇನೆ. ಯೆಹೋವ ದೇವರೇ, ನಾನು ನಿನ್ನನ್ನು ನಂಬಿದ್ದೇನೆ. ದೇವರೇ, ನಾನು ನಿನ್ನನ್ನು ಏನು ಮಾಡಿದ್ದೇನೆ ಅಂದ್ರೆ ನಂಬಿದ್ದೇನೆ ಅಂತ ದೇವರು ಮೊದಲನೇದಾಗಿ ಆತನು ಹೇಳುತ್ತಾನೆ, ದೇವರೇ, ನಾನು ನಿನ್ನಲ್ಲಿ ಮನಸ್ಸಿಟ್ಟಿದ್ದೇನೆ. ಎರಡನೇದಾಗಿ ನಾವು ನೋಡುತ್ತೇವೆ, ದೇವರೇ, ನಾನು ನಿನ್ನನ್ನೇ ನಂಬಿದ್ದೇನೆ ಎಂಬುದಾಗಿ. ನಮ್ಮ ದೇವರನ್ನು ನಾವು ನಂಬಬೇಕಾಗಿದೆ, ಮನಪೂರ್ವಕವಾಗಿ ನಾವು ನಂಬಬೇಕಾಗಿದೆ. ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣದಿಂದ, ಪೂರ್ಣ ಬುದ್ಧಿಯಿಂದ, ಪೂರ್ಣ ಶಕ್ತಿಯಿಂದ ಆತನಿಗೆ ನಾವು ಏನು ಮಾಡಬೇಕಾಗಿದೆ ಅಂದ್ರೆ ಪ್ರೀತಿ ಮಾಡಬೇಕಾಗಿದೆ. ಮತ್ತು ನಾವು ದೇವರಿಗೆ ನಾವೇನು ಮಾಡಬೇಕಾಗಿದೆ ಅಂದ್ರೆ ನಂಬಬೇಕಾಗಿದೆ. ದೇವರೇ, ನಾನು ನಿನಗೆ ನಂಬಿದ್ದೇನೆ ಅಂತ ಆತನೇನು ಮಾಡ್ತಾನಂದ್ರೆ ತನ್ನ ವಾಕ್ಯದಲ್ಲಿ ಬರಿತಾ ಇದ್ದಾನೆ. ಅದಕ್ಕೋಸ್ಕರ ಇವತ್ತಿನ ದಿನದಲ್ಲಿ ದೇವರು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮಗೆಲ್ಲರಿಗೆ ಆಶೀರ್ವಾದ ಮಾಡಿ ನಡೆಸಲಿ.